ಬೆಳಗಾರರಿಗೆ ಬೆಳಗಾರಿಗೆ ದ್ರಾಕ್ಷಿ ಇನ್ಸುರೆನ್ಸ್ ದ್ರಾಕ್ಷಿ ಇನ್ಸುರನ್ಸ್ ಕರ್ನಾಟಕ ದ್ರಾಕ್ಷಿ ಬೆಳೆಗಾರ ಸಂಘಕ್ಕೆ ಪ್ರಸ್ತುತ ದ ದ್ರಾಕ್ಷಿ ಬೆಳೆಗಾರರ ಒಂದು ವಿಮಾ ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆಲ್ಲ ದ್ರಾಕ್ಷಿ ಬೆಳೆಗಾರರು ಬಂದು ಬೆಟ್ಟ ಆಗಿದ್ದಾಯಿತು ಮನವಿ ಕೊಟ್ಟಿದ್ದಾಯಿತು ದ ವಿಮಾ ಕಂಪನಿಯವರು ಅವಧಿ ಮುಗಿದು ಹಣವನ್ನು ಬಿಡುಗಡೆ ಮಾಡಿಲ್ಲ ಸುಮಾರು ಅವಧಿ ಮುಗಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಣದ ಅವಧಿ ನಾಲ್ಕು ತಿಂಗಳಾಯಿತು ಅವಧಿ ಮುಗಿದು ಅದು ಹಣ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು ಆಮ್ಯಾಗ ವಿಮಾ ಕಂಪನಿಯನ್ನು ವಿಮಾ ಕಂಪನಿ ಆಫೀಸು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಯಾವ ಕೇಂದ್ರ ಸ್ಥಾನ ಎಲ್ಲಿ ಬೆಳೆ ಇರ್ತೈತಿ ಅಟ್ಲೀಸ್ಟ್ ಒಂದು ಎರಡು ಮೂರು ಜಿಲ್ಲೆ ಮಧ್ಯದಲ್ಲಿ ಇದ್ರಿಗೆ ಹೋಗಿ ರಾಜ್ಯದ ರಾಜಧಾನಿಯಲ್ಲಿ ವಿಮಾ ಕಂಪ್ನಿಯ ಒಂದು ಅವರು ಆಫೀಸನ್ನು ತೆರ್ಕೊಂಡು ಕೂತ್ರೆ ರೈತರ ಬೆಟ್ಟಿ ಹಂಗೆ ಕೊಡಬೇಕು ಶೀಘ್ರದಲ್ಲೇ ಬಿಜಾಪುರದಲ್ಲಿ ದ್ರಾಕ್ಷಿ ವಿಮಾ ಕಂಪ್ನಿ ಕಾರ್ಯಾಲಯ ಆಗಬೇಕು ಹಿಂದಿನ ಸಾಲಿನ ಏನು ವಿಮಾನ ತುಂಬಿಕೊಂಡು ರೈತರಿಗೆ ಏನೂ ಹಾಳು ಮುಟ್ಟಿಸಿಲ್ಲ ಅದನ್ನು ಮುಟ್ಟಿಸ್ಬೇಕು ಇದೆಲ್ಲ ಅಕಸ್ಮಾತ್ ಮಾಡದೇ ಇದ್ರೆ ಬೆಳ ದ್ರಾಕ್ಷಿ ಬೆಳೆಗಾರರು ರೋಡಿಗೆ ಬಂದು ಹೋರಾಟ ಮಾಡುವಂಥ ಎಲ್ಲ ನಾವು ಕ್ರಮ ಕೈಗೊಳ್ಳುತ್ತಿದ್ದ ನನ್ನ ಮಾತನ್ನು ಹೇಳ್ತಾ ಇದ್ದೇನೆ ಮಲ್ಲಪ್ಪ ಬಿದ್ರೆ ಅಹಿಂದ ರೈತ ಸಂಘಟನೆ ವಿಜೆಪಿ ಯಾಕೆ ಇಷ್ಟು ಇದು ಆಗಿದ್ರೆ ವಿಳಂಬ ಹಾಂ ವಿಳಂಬ ನೀತಿ ಯಾಕೆ ಆಗ್ತೈತೆ ಅಂದ್ರೆ ಯಾವನೋ ಒಬ್ಬ ಕಂಪ್ನಿ ಅವ ಎಲ್ಲೇ ಕೂತು ಹಣವನ್ನು ಭರಣೆ ಮಾಡ್ಕೋತಾನ ಆ ಭರಣೆ ಮಾಡ್ಕೊಂಡು ಈ ರೈತರಿಗೆ ಸಂಪರ್ಕ ಸಂಪರ್ಕ ಬರಲಾರ್ದೇ ರೈತರಿಗೆ ಪ್ರಶ್ನೆ ಮಾಡಬೇಕಾದ್ರೆ ಯಾರು ಪ್ರಶ್ನೆ ಮಾಡಬೇಕು ವಿಮಾ ಕಂಪ್ನಿಯು ಹೋಗಿ ಒಂದು ಕಡೆ ಮುಚ್ಕೊಂಡು ಕೂತ ಅಂದ್ರೆ ಇಲ್ಲಿ ಯಾರನ್ನು ಕೇಳಬೇಕು ಭಾಳ ಆದರೆ ಇಲ್ಲಿ ತೋಟಗಾರಿಕೆ ಇಲಾಖೆಗೆ ಓಡಾಡಬೇಕು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಓಡಾಡಬೇಕು ಆಮ್ಯಾಗ ಪ್ರತಿನಿಧಿ ಸರ್ಕಾರದ ಪ್ರತಿನಿಧಿಗಳ ಹತ್ತಿರ ಓಡಾಡಬೇಕು ಆದ್ರೆ ವಿಮಾ ಕಂಪನಿಯವರು ಬೇರೆ ಇದ್ದಾಗ ಎಲ್ಲರನ್ನು ಹೋಗಿ ಕೇಳಿ ಹೇಳ್ತಾನು ಎಲ್ಲಾನು ತಡ ಆಗ್ತೈತಿ ವಿಮಾ ಎದಕ್ಕೆ ರೈತರು ತಮ್ಮ ಕಷ್ಟ ಕಾಲದಲ್ಲಿ ಒಳ್ಳೇದಾಗಲೇ ತಲೆ ಕಟ್ಟಿರ್ತಾರೆ ಹೊರತಕ್ಕೆ ವಿಮಾ ಕಂಪ್ನಿ ಹೋಗಿ ಮುಚ್ಕೊಂಡು ಕುಡಲಕ್ಕೆ ಕಟ್ಟಿರಂಗಿಲ್ಲ ಅವು ಬಂದು ಜಿಲ್ಲೆ ಕೇಂದ್ರದಲ್ಲಿ ಇರಬೇಕು ಹಾರ್ಟ್ ಆಫ್ ಸಿಟಿ ಹೆಂಗೆ ಈಗ ರೈತರದ್ದು ಹಾರ್ಟ್ ಆಫ್ ಸಿಟಿ ಏನಿರ್ತೈತೆ ಅಲ್ಲಿ ಇರಬೇಕು ಅದನ್ನ ಬಿಟ್ಟುಕೊಂಡು ಯಾವುದಾದ್ರೂ ಒಂದು ಕಡೆ ಹೋಗಿ ಆಫೀಸ್ ತರ್ಕೊಂಡು ಕೂತ್ರೆ ಸಾಮಾನ್ಯ ರೈತ ಅಲ್ಲಿ ಹೋಗಿ ಹೆಂಗೆ ಸಾಧ್ಯ ಐತಿ ಇದಕ್ಕೆಲ್ಲ ವಿಳಂಬನೆ ಐತೆ ಇದೆಲ್ಲ ಕಾರಣ ಐತಿ ಎಷ್ಟು ವರ್ಷದಿಂದ ಬರಬೇಕು ಸರ್ ಈಗ ಬಾಕಿ ಈಗ ಒಂದು ವರ್ಷದಿಂದ ಬರಬೇಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲ ಒಂದು ವರ್ಷ ಮೊದಲೆಲ್ಲ ಕ್ಲಿಯರ್ ಹಾಂ ಮೊದಲಿಂದ ಕ್ಲಿಯರ್ ಐತಿ ಆಮೇಲೆ ಏಕರೂಪದ ವಿಮಾ ಆಗಬೇಕು ಒಂದು ಕಡೆ ಇಟ್ಟು ಒಂದು ಕಡೆ ಇಟ್ಟು ಮಾಡ್ತಾರಲ್ಲ ಹಂಗಿಲ್ಲ ಈ ಬೆಳೆ ಅಂದ್ರೆ ಅವು ಒಂದೇ ಟೈಮ್ದಾಗೂ ರೋಗ ಬಂದಿರ್ತೈತಿ ಫಸಲನ್ನು ಇಲ್ಲ ಇವತ್ತು ನೋಡ್ರಿ ಇವತ್ತು ಮಳೆಗಾಲ ಆಗಿ ಇವೆಲ್ಲ ಕಟ್ಕೊಂಡ್ಬಿಟ್ರೆ ಇವತ್ತು ಕಾಯಿ ಜಾಗದಾಗ ಬೇರು ಬರುವಂಥ ಸಂದರ್ಭ ಬಂದುಬಿಟ್ಟೈತಿ ಒಂದು ಗಿಡದಾಗೂ ತಾಪು ಉಳಿಲಕ್ಕತ್ತಿಲ್ಲ ಮತ್ತು ಇಂಥ ಏಕರೂಪ ಮಾಡಲಾರ್ದು ಮತ್ತೆ ಏನು ಮಾಡಬೇಕು ಒಂದೊಂದು ಬೆಳೆಗೆ ಏಕರೂಪ ಮಾಡಬೇಕು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡಿದರೆ ಆ ಅಲ್ಲಿ ರೈತರ ಪರಿಸ್ಥಿತಿ ಏನಾಗ್ತೈತಿ ಲಕ್ಷ ನುಕ್ಸಾನಂತೂ ಎಲ್ಲ ಕಡೆ ಆಗಿರ್ತೈತಿ ರೈತ ನಾವೆಲ್ಲ ಒಕ್ಕಟ್ಟ ಚೆಂದ ಬಂದು ಹಾಂ ರೈತರೆಲ್ಲ ಒಕ್ಕಟ್ಟಾಗಿ ಬಂದು ಇಲ್ಲಿ ಬಿಸಿ ಬಿ ಮಣಿ ಕೊಡೋಕೆ ಬಂದೇವ್ರಿ ಅದು ದ್ರಾಕ್ಷಿ ಬೆಳೆ ಎಲ್ಲ ಹೋಗೋದು ಸಹ ಹಾನಿಯಾಗ್ಯಾವ್ರಿ ಸಹ ರೋಗ ಬಿದ್ದು ದವಣಿ ಬಿದ್ದು ಗುರಿ ಬಿದ್ದು ಭಾಳ ನುಕ್ಸಾನ ನುಕ್ಸಾನಾಗ್ಯಾವ್ರಿ ಅದ್ರಾಗ ನೂರಕ್ಕೂ ಒಂದು ಹತ್ತು ಪರ್ಸೆಂಟ್ ಅಟ್ಟೇ ಬೆಳೆ ಬಂದಿದ್ರಿ ಒಂದು ತೊಂಬತ್ತು ಪರ್ಸೆಂಟ್ ಎಲ್ಲ ನುಕ್ಸಾನ ನುಕ್ಸಾನಾಗಿದೆ ಅದು ಇನ್ಶೂರೆನ್ಸ್ ಕೇಳೋಕ್ಕ ಬಂದೇವ್ರಿ ಒಂದು ಊರಿಗೆ ಕಮ್ಮಿ ಹಾಕೋದು ಒಂದು ಊರಿಗೆ ಜಾಸ್ತಿ ಹಾಕೋದು ಹಾಂ ಈಗ ಬಿಜಾಪುರ ಪಕ್ಕದಲ್ಲಿ ಜಿಲ್ಲೆ ಮೊಗಲಲ್ಲಿ ತೊರೆಯುವ ಗ್ರಾಮಕ್ಕೆ ಭಾಳ ಅತಿ ಕಡಿಮೆ ಬೆಲೆ ಕಡಿಮೆ ಹಾಕಿಬಿಟ್ಟಾರೆ ಅದು ಹಾಂ ಸುತ್ತಮುತ್ತ ಬಾಬಾ ಬಾಬಾನಗರ ಈಗ ಸ್ವಲ್ಪ ಜಾಸ್ತಿ ಐತಿ ತಮ್ಮ ಅದ್ಯಾಕೆ ಎಲ್ಲ ಕಡೆ ಇನ್ಸೂರೆನ್ಸ್ ನಾವು ಕರೆಕ್ಟ್ ಕಟ್ಟಿರ್ತೀವಿ ಅವರ ಹೊಟ್ಟೆ ಕಟ್ಟ ನಾವು ಹೊಟ್ಟೆ ಕಟ್ಟೇವೆ ಎಲ್ಲ ಕಡೆ ಸಮಾಸವನ್ನ ಹಾಕಬೇಕಲ್ಲ ಹಾಕಿಲ್ಲ ಮತ್ತೆ ಈಗ ಹಾಂ ಲುಕ್ಸಾನ ಎಲ್ಲ ಕಡೆ ಅಷ್ಟೇ ಆಗಿರ್ತೀವಿ ಬಂದಾಗ ದ್ರಾಕ್ಷಿ ಅದ್ರ ಹಾಂ ದ್ರಾಕ್ಷಿ ಅದ್ರ ಒಂದು ಹತ್ತಿ ಕಡೆ ದ್ರಕ್ಷಿ ಅದು ಸದ್ಯಕ್ಕೆ ನಾಲ್ಕೆಕ್ರೆ ಹೋದ್ರೆ ಸಂತಿ ನಮ್ಮ ದೋಸ್ತರು ನಮ್ಗೆ ಭಾಳ ಲುಕ್ಷ ಎಷ್ಟು ಬರ್ಬೇಕು ಸರ್ಗೆ ರೈತ ಸಂಘದವ್ರಿ ನಮ್ಮ ದ್ರಾಕ್ಷಿ ಬೆಳಗಾರದವ್ರಿಗೆ ಇನ್ಶೂರೆನ್ಸ್ ಬಿಡಗ ಜಲ್ಲಿ ಮಾಡ್ಬೇಕಾ ಏಪ್ರಿಲ್ ಬಂದು ಇನ್ಶೂರೆನ್ಸ್ ಬಂದಿಲ್ಲ ಏನು ಇನ್ಶೂರೆನ್ಸ್ ಮತ್ತೆ ಒಬ್ಬರ ಕಡೆ ಹೆಚ್ಚ ಒಬ್ಬರಿಗೆ ಹೆಚ್ಚು ಕಡಿಮೆ ಮಾಡ್ಲಾಕ ಹೋಗ್ಬೇಡ್ರಿ ಎಲ್ಲರಿಗೂ ಸಮಾಗ ಮಾಡ್ರಿ ತಿಕ್ಕೋಟ ತಾಲೂಕು ಆ ಕಡೆ ಹೆಚ್ಚೈತಿತ್ತೀ ಐತಿ ಮತ್ತೆ ತರುವ ಎಲ್ಲ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ತೀರಿ ಮತ್ತೆ ಏಕರೂಪದಲ್ಲಿ ಎಲ್ಲರಿಗೂ ಎಲ್ಲಾ ಇನ್ಶೂರೆನ್ಸ್ ಎಲ್ಲರೂ ತುಂಬತಾರೆ ಎಟ್ಟೆ ಏನು ಹೆಚ್ಚು ಕಮ್ಮಿ ಯಾರು ತುಂಬ ಎಲ್ಲರಿಗೂ ಸಮಾಗಿ ಬಿಡುಗಡೆ ಜಲ್ಲಿ ಮಾಡ್ರಿ ಮಾಡ್ಲಿದ್ರೆ ಹುಗ್ರ ಹೋರಾಟ ಮಾಡ್ತೇವೆ ದಸಗಿರಿ ಶಾನೋಲಿ ಸಂಘಟನೆ ರೈತ ಸಂಘರಿ